ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ಹೆಲ್ದಿ ಪಿಜ್ಜಾ ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ಅಮೃತಧಾರೆ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಒಂದೊಂದೇ ಸಾಮಗ್ರಿಗಳನ್ನು ನಾನು ಈಗ ತೋರಿಸ್ತಾ ಹೋಗ್ತೀನಿ. Capsicum, cheese, onion, sweet corn, chilli flakes, pizza sauce ಮತ್ತು ಚಪಾತಿಯನ್ನು ಚಪಾತಿ ಹಿಟ್ಟಿಂದ ಚಪಾತಿಯನ್ನು ದಪ್ಪವಾಗಿ ಮಾಡ್ಕೋಬೇಕು ಮತ್ತು ಪೋರ್ಕಿಲ್ಲಿ ಅದಕ್ಕೆ ಮಾರ್ಕ್ ಮಾಡಬೇಕು, ಅಂದ್ರೆ ಅದು ಚಪಾತಿ ಉಬ್ಬೋದಿಲ್ಲ. ಈಗ ನಾನು ಯಾವ ರೀತಿ ಅದನ್ನು ಮಾಡೋದಂತ ಮುಂದೆ ತೋರಿಸ್ತಾ ಹೋಗ್ತೀನಿ. ಚಪಾತಿ ಮೇಲೆ ನಾನು ಸಾಸ್ ಹಚ್ಚಿದ್ದೀನಿ, ಚಪಾತಿ ಮೇಲೆ ಪಿಜ್ಜಾ ಸಾಸ್ ಹಚ್ಚಿದ್ದೀನಿ. ಇವಾಗ ಆನಿಯನ್ ಹಾಕ್ತೀನಿ, ಅವನ್ನ ಬಿಡಿಸಿಟ್ಕೋಬೇಕು. ಕ್ಯಾಪ್ಸಿಕಮ್ ಹಾಕ್ತಾ ಹಾಕ್ತಾ ಇದ್ದೀನಿ. ಸ್ವೀಟ್ ಕಾರ್ನ್ ಹಾಕ್ತಾ ಇದ್ದೀನಿ. ಸ್ವೀಟ್ ಕಾರ್ನ ಭಾಳಷ್ಟು ಹಾಕಿದರೆ ತುಂಬ ಚೆನ್ನಾಗಿ ಆಕತ್ತಿದು. ಇವಾಗ ಚೀಸ್ ಹಾಕ್ತಾ ಇದ್ದೀನಿ. ಇವಾಗ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೀನಿ. ಇದ್ರ ಮೇಲೆ ಆರ್ಗೆನೋ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಆಗ್ತೈತಿ. ಆದರೆ ಆರ್ಗೆನೋ ನಾ ಇಲ್ಲ, ಅದಕ್ಕೆ ಹಾಕಿಲ್ಲ. ಇದು ಚೀಸ್ ಕರಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಬೇಕು. ಒಂದು ಐದು ನಿಮಿಷ ಮುಚ್ಚಿ ಚೆನ್ನಾಗಿ ಬೇಯಿಸ್ಬೇಕು. ಈ ಚೀಸ್ ಎಲ್ಲ ಕರಗಬೇಕು, ಅಲ್ಲಿವರೆಗೂ ಬೇಯಿಸ್ಬೇಕು. ಇವಾಗ ಹೆಲ್ದಿ ಪಿಜ್ಜಾ ರೆಡಿ ಆಯಿತು. ಚಿಕ್ಕ ಮಕ್ಕಳು ಏನಾದರೂ ಚಪಾತಿ ತಿನ್ನೋಕ್ಕೆ ಹಠ ಮಾಡ್ತಿದ್ರೆ ಈ ಥರ ನೀವು ಮಾಡಿ ಪಿಜ್ಜಾವನ್ನು ಕೊಡ್ಬೋದು, ಅವರು ತುಂಬ ಇಷ್ಟಪಡ್ತಾರೆ ಮಕ್ಕಳು. ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.